ಯಾವಾಗಲೂ ಯಂಗ್ ಆಗಿರಬೇಕಾ? ಮುಖ ತುಂಬ ಗ್ಲೋ ಆಗಬೇಕಾ? ನಿಮ್ಮ ಏಜ್ ಎರಡು ಪಟ್ಟರಷ್ಟು ಕಮ್ಮಿ ಆಗಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ನಮ್ಮ ಸ್ಕಿನ್ ಅಥವಾ ಮುಖ ಯಾವಾಗಲೂ ತುಂಬ ಚೆಂದ ಇರಬೇಕು, ಯಂಗ್ ಆಗಿರಬೇಕು, ಗ್ಲೋ ಆಗಿರಬೇಕು ಅಂತಂದರೆ ವಿಟಮಿನ್ ಸಿ ಇದೆಯಲ್ವಾ, ಇದು ನಮ್ಮ ದೇಹನ ಸೇರೋದು ತುಂಬಾ ಮುಖ್ಯ. ನಮ್ಮ ಅಡುಗೆ ಮನೆಯಲ್ಲಿರುವಂಥ ಟೊಮೆಟೊ ಹಣ್ಣಿನಲ್ಲಿ ತುಂಬಾ ವಿಟಮಿನ್ ಸಿ ಜಾಸ್ತಿ ಇರುತ್ತೆ. ಸೊ ಟೊಮೆಟೊ ಹಣ್ಣಿನ ಜ್ಯೂಸನ್ನು ನಾವು ದಿನ ಕುಡಿಯೋದ್ರಿಂದ ನಮ್ಮ ಸ್ಕಿನ್ ತುಂಬ ಗ್ಲೋ ಆಗುತ್ತೆ, ಸ್ಕಿನ್ ಯಾವಾಗಲೂ ಯಂಗ್ ಆಗಿರುತ್ತೆ. ಇಂಥ ಒಂದು ಅದ್ಭುತವಾಗಿರುವಂಥ ಟೊಮೆಟೊ ಹಣ್ಣಿನ ಜ್ಯೂಸನ್ನು ತುಂಬಾ ಸುಲಭವಾಗಿ ರುಚಿ ರುಚಿಯಾಗಿ ಯಾವ ಥರ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತವಾಗ್ಲೂ ನಿಮಗೆ ತುಂಬ ಇಷ್ಟ ಆಗುತ್ತೆ. ರೆಸಿಪಿ ಇಷ್ಟ ಆದರೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ. Thanks ಎಲ್ರಿಗೂ.
ಈ ಟೊಮೆಟೊ ಜ್ಯೂಸ್ ಮಾಡಲಿಕ್ಕೆ ನೋಡಿ, ನಾನು ತುಂಬಾ ಹಣ್ಣಾಗಿರುವಂತಹ ಈ ಆ್ಯಪಲ್ ಟೊಮೆಟೊನ ತಗೊಂಡಿದ್ದೇನೆ. ಒಳ್ಳೆ ಹಣ್ಣಾಗಿರುವ ಟೊಮೆಟೊ ಆದರೆ ಸೂಪರ್ ಆಗಿರುವಂಥ ಜ್ಯೂಸನ್ನು ಮಾಡ್ಬೋದು. ನೋಡಿ, ನಾನೊಂದು ಐದು ಆ್ಯಪಲ್ ಟೊಮೆಟೊನ ತಗೊಂಡಿದ್ದೇನೆ. ಇದರಿಂದ ಆಲ್ಮೋಸ್ಟ್ ಒಂದು ಎರಡು ಮೂರು ಗ್ಲಾಸ್ ಜ್ಯೂಸ್ ಆರಾಮ್ಸೆ ಮಾಡ್ಕೋಬೋದು. ಮೊದಲಿಗೆ ಇದನ್ನ ಚೆನ್ನಾಗಿ ತೊಳೆದುಕೊಂಡು ಇದರ ಈ ತುದಿ ಬರುತ್ತಲ್ವ, ಇದನ್ನ ಒಂಚೂರು ನಾವು ಕಟ್ ಮಾಡಿ ತೆಗೆದುಬಿಡಬೇಕು. ಈ ಥರ ಒಳಗಡೆಯಿಂದ ತೆಗೆದ್ಬಿಡೋಣ. ನೋಡಿ, ಈ ತೊಟ್ಟನ್ನು ಈ ಥರ ತೆಗೆದಿಟ್ಕೊಂಡಿದ್ದೇನೆ. ಇವಾಗ ಈ ಇಡೀ ಟೊಮೆಟೊನ ಒಂದು ಪಾತ್ರೆಗೆ ಹಾಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಬೇಕು. ಅದು ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಸ್ಟವ್ ಮೇಲೆ ಇಟ್ಟಿದ್ದೇನೆ. ಇದನ್ನ ಇವಾಗ ಒಂದು ರೌಂಡ್ ನಾವು ಬೇಯಿಸ್ಕೋಬೇಕು. ಇದು ಸ್ವಲ್ಪ ಬೇಯಿಸಿನೇ ಜ್ಯೂಸ್ ಮಾಡುವಂಥದ್ದು ಸೂಪರ್ ಆಗಿರುತ್ತೆ. ಫಸ್ಟ್ ಇದು ಬೇಯಲಿ. ನೋಡಿ, ಒಂದು ಮೂರ್ನಾಲ್ಕು ನಿಮಿಷ ಬಿಟ್ಟರೆ ಚೆನ್ನಾಗಿ ಬೆಂದಿರುತ್ತೆ ಇದು. ಇದು ಬೇಯ್ತಾ ಇದ್ದಂಗೆ ಏನಾಗುತ್ತೆ ಅಂತಂದರೆ ಈ ಟೊಮೆಟೊದು ಸಿಪ್ಪೆ ಇದೆಯಲ್ವ, ಇದು ಬಿಡಲಿಕ್ಕೆ ಶುರುವಾಗುತ್ತೆ. ಇಷ್ಟೊತ್ತು ನಾವು ಬೇಯಿಸಿ ಸ್ಟವನ್ನು ಬಂದ್ ಮಾಡಿ ಬಿಡ್ಬೋದು. ಇವಾಗ ಆ ಬಿಸಿ ನೀರನ್ನು ಚೆಲ್ಬಿಟ್ಟು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ತಣ್ಣಗಿನ ನೀರನ್ನು ಹಾಕಿಡಬೇಕು ಒಂದು ಸ್ವಲ್ಪ ಹೊತ್ತು. ಇದು ಯಾಕೆ ಅಂತಂದರೆ ಟೊಮೆಟೊ ತಣ್ಣಗಾಗಬೇಕು, ನಾವು ರುಬ್ಬಿ ಜ್ಯೂಸ್ ಮಾಡೋದಕ್ಕಿದೆ, ಅದಕ್ಕೋಸ್ಕರ. ಇಲ್ಲ ನೀವು ಸ್ವಲ್ಪ ಹೊತ್ತಾದ ನಂತರನೇ ಟೊಮೆಟೊ ಕಂಪ್ಲೀಟಾಗಿ ತಣ್ಣಗಾದ ನಂತರನೇ ನಾವು ಜ್ಯೂಸ್ ಮಾಡ್ಕೊತೀವಿ ಅಂತಂದರೆ ಹಾಗೇ ಬಿಡ್ಬೋದು. ಇಮಿಡಿಯೇಟಾಗಿ ನಿಮಗೆ ಇದು ತಣ್ಣಗಾಗಬೇಕು ಅಂತಂದರೆ ಒಂದು ಸ್ವಲ್ಪ ತಣ್ಣೀರನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಸ್ವಲ್ಪ ತಣ್ಣಗಾದ ನಂತರ ಈ ನೀರನ್ನು ಚೆಲ್ಬಿಡೋಣ. ಇವಾಗ ನೋಡಿ, ಆರಾಮ್ಸೆ ನಾವು ಇದರ ಸಿಪ್ಪೆನ ತೆಗೆದ್ಬಿಡ್ಬೋದು. ಪೂರ್ತಿ ಸಿಪ್ಪೆ ತೆಗಿಬೇಕು. ಇದು ಸಿಪ್ಪೆ ತೆಗೆದೇ ನಾವು ಜ್ಯೂಸನ್ನು ಮಾಡುವಂಥದ್ದು. ಬರೀ ಟೊಮೆಟೊದು ಈ ಫ್ಲಶ್ ಇರುತ್ತಲ್ವ, ಅದರಿಂದ ಸಿಪ್ಪೆ ಪೂರ್ತಿಯಾಗಿ ತೆಗೆದ್ಬಿಡಬೇಕು. ನೋಡಿ ಹೀಗೆ. ನೋಡಿ, ಎಲ್ಲದ್ರದ್ದು ಸಿಪ್ಪೆನ ತಗೊಂಡು ಬಿಟ್ಟು ಅಂದರೆ ತೆಗೆದಿದ್ದೇನೆ. ಇವಾಗ ಒಂದು ಜ್ಯೂಸ್ ಮಾಡುವಂಥ ಮಿಕ್ಸಿಯನ್ನು ತಗೊಂಡು ಇದನ್ನ ಜಸ್ಟ್ ಬೇಕಾದರೆ ಒಂದು ರೌಂಡು ಈ ಥರ ಕಟ್ ಮಾಡಿಕೊಂಡು ಹಾಕೋಬಹುದು.
ಇದಕ್ಕೆ ಅರ್ಧದಷ್ಟು ಲಿಂಬೆ ರಸನ ಹಿಂಡ್ಕೊಳ್ತಾ ಇದ್ದೇನೆ. ಲಿಂಬೆ ರಸ ಜಾಸ್ತಿ ಬೇಡ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಂಡ್ಕೋಬೋದು. ನಾಟಿ ಟೊಮೆಟೊ ಆದರೆ ಸ್ವಲ್ಪ ಕಮ್ಮಿ ಹಿಂಡ್ಕೊಳ್ಳಿ, ಅದು ಹುಳಿ ಜಾಸ್ತಿ ಇರುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕೋಬೋದು. ಒಂದು ಸ್ವಲ್ಪ ಉಪ್ಪು, ಸಾಲ್ಟು. ಹಾಗೆಯೇ ಗ್ರೈಂಡ್ ಮಾಡ್ಬೋದು, ಇಲ್ಲ ಒಂದು ಸ್ವಲ್ಪ ನೀರು ಹಾಕೊಂಡು ಈಗ ಗ್ರೈಂಡ್ ಮಾಡೋಣ. ಕೊನೆಗೆ ನಾವು ಜಾಸ್ತಿ ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೋಬೋದು. ಈಗ ಇದನ್ನ ಗ್ರೈಂಡ್ ಮಾಡ್ಕೊತಾ ಇದ್ದೇನೆ. ನೋಡಿ, ಸೂಪರ್ ಆಗಿರುವಂತಹ ಟೊಮೆಟೊದು ಜ್ಯೂಸ್ ರೆಡಿ ಆಗಿದೆ. ನಾವು ಇದನ್ನ ಒಂದ್ಸರಿ ಫಿಲ್ಟರ್ ಮಾಡ್ಕೋಬೇಕು. ಫಿಲ್ಟರ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಆ ಬೀಜ ಕಸ ಏನಾದರೂ ಇದ್ದರೆ, ಅದರ ಫೈಬರ್ ಏನಾದರೂ ಇದ್ದರೆ ಫಿಲ್ಟರ್ ಆಗಿ ಹೋಗುತ್ತೆ, ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ನೀಟಾಗಿ ಸೋಸ್ಕೊಳ್ಳಿ, ಹಾಗಂತ ಜ್ಯೂಸನ್ನು ನೀವು ವೇಸ್ಟ್ ಮಾಡಬೇಡಿ. ಕರೆಕ್ಟಾಗಿ ನಾವು ಈ ಥರ ಫಿಲ್ಟರ್ ಮಾಡ್ಕೋಬೇಕು. ನೋಡಿ, ಬರೀ ಬೀಜ ಮಾತ್ರ ಬಿಸಾಡಲಿಕ್ಕೆ ಸಿಕ್ಕಿದೆ. ನೋಡಿ, ಈ ಜ್ಯೂಸ್ ದಪ್ಪ ಜಾಸ್ತಿ ಆಯಿತು ಅಂತಂದರೆ ನಾವೊಂದು ಸ್ವಲ್ಪ ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೋಬೋದು. ನಾನೊಂಚೂರು ತೆಳ್ಳಗೆ ಮಾಡ್ತಾ ಇದ್ದೇನೆ. ಈಗ ಮಿಕ್ಸ್ ಮಾಡ್ಕೊಳ್ಳಿ. ತಣ್ಣೀರನ್ನು ಹಾಕ್ಕೊಂಡ್ರೆ ಒಳ್ಳೆಯದು.
ಸೂಪರ್ ಆಗಿರುವಂಥ ಟೊಮೆಟೊ ಜ್ಯೂಸ್ ರೆಡಿ ಆಗಿದೆ. ಸ್ಕಿನ್ಗೆ, ಟೋಟಲ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ಕಿನ್ ಗ್ಲೋ ಆಗಿರಲಿಕ್ಕೆ, ಯಂಗ್ ಆಗಿರಲಿಕ್ಕೆ, ಸ್ಕಿನ್ಗೆ ಒಳ್ಳೆ ಕಲರ್ ಬರಲಿಕ್ಕೆ ಇದು ತುಂಬಾ ಒಳ್ಳೆಯದು. ಇದನ್ನ ಐಸ್ ಕ್ಯೂಬ್ ಹಾಕಿ ತಣ್ಣಗೆ ಮಾಡಿ ಕುಡಿಬೋದು. ಫ್ರಿಜ್ಜಲ್ಲಿಟ್ಟು ಬೇಕಾದರೂ ತುಂಬ ತಣ್ಣಗಾದ ನಂತರ ಕುಡಿಬೋದು. ಚಿಲ್ಡಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ. ನಾನು ಈ ಪ್ರಯತ್ನ ಇದೇ ಥರ ಸಪೋರ್ಟ್ ಮಾಡ್ತಾನೆ ಇರಿ. Thanks ಎಲ್ರಿಗೂ.